ಸುಪನಾತಿ ಸುನಂದ ಅಂಕಲ್ ಜೊತೆ ಪರಮಾನಂದ.
ಬಂದ್ಲು ಆಂಟಿ, ಆಂಟಿ ಬಂದ್ಲು ಆಂಟಿ, ಆಂಟಿ.
ಯಾಕಾದ್ರೂ ಮದುವೆ ಆಗ್ತಾರೆ ಇವ್ರು, ಯಾಕಾದ್ರೂ ಕೈ ಕೊಡ್ತಾರೆ? ಭೀಮಾ ತೀರದಲ್ಲಿ ನಿಜವಾಗ್ಲೂ ಕೂಡ ನಡೆದಿಲ್ಲ, ನಡೆಯೋದಿಲ್ಲ ಅಂತ ಅನ್ಕೋತೀನಿ. ಸೀರೆಯಲ್ಲಿ ಸಿಂಗಾರಿ ಕೊಟ್ಲು ಒಂದಿಷ್ಟು ಸುಪಾರಿ ಅನ್ನುವಂತ ಒಂದು ಮಾತು. ಭೀಮಪ್ಪ ಉಳಿದಿದ್ದೇ ಬಹು ದೊಡ್ಡದಾಗಿ. ಎದೆ ಮೇಲೆ ಕೂತು ಹೆಂಡತಿ ಕುತ್ತಿಗೆಯನ್ನ ಹೆಚ್ಕುವಂತ ಕೆಲಸವನ್ನ ಮಾಡ್ತಾಳೆ. ಮತ್ತೊಂದು ಕಡೆ ಮರ್ಮಾಂಗಕ್ಕೆ ಒದೆಯುವಂತ ಕೆಲಸವನ್ನ ಮಾಡ್ತಾನಂತೆ. ನಿಂಬೆ ನಾಡಿನಲ್ಲಿ ನಡೆದಿರುವಂತ ಒಂದು ಘಟನೆ ಇಡೀ ಸಮಾಜವೇ ತಲೆ ತಗ್ಗಿಸುವಂತದ್ದು. ಹಾಯ್, ಹಲೋ, ನಮಸ್ಕಾರ. Rebel TVಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಸುಪನಾತಿ ಸುನಂದ ಅಂಕಲ್ ಜೊತೆ ಪರಮಾನಂದ. ಎಸ್, ಈ ಒಂದು ಹೆಸರು ಕೇಳಿದಂತಹ ಸಂದರ್ಭದಲ್ಲಿ ಸದ್ಯಕ್ಕೆ ರಾಜ್ಯದಲ್ಲಿ ಪ್ರಮುಖವಾಗಿ ಈ ಹೆಸರು ಸಾಕಷ್ಟು ಸದ್ದನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಅನೈತಿಕ ಸಂಬಂಧದ ಹಿನ್ನೆಲೆ ಸಾಕಷ್ಟು ಸಂಸಾರಗಳು ಬೀದಿ ಪಾಲಾಗ್ತಾ ಇರುವಂಥದ್ದು. ಅಂದ್ರೆ ನಿಜ ನಾವು ನೋಡ್ತಾ ಹೋದಾಗ ಯಾಕಾದ್ರೂ ಮದುವೆ ಆಗ್ತಾರೆ ಇವ್ರು, ಯಾಕಾದ್ರೂ ಕೈ ಕೊಡ್ತಾರೆ ನೋಡಿ. ಚೆನ್ನಾಗಿರುವಂತ ಒಂದು ಸಂಸಾರ ಇರುತ್ತೆ. ಆ ಸಂಸಾರದ ಜೊತೆ ಒಂದಿಷ್ಟು ಈ ಹುಳಿ ಹಿಂಡುವಂತ ಕೆಲಸವನ್ನ ಸಹಜವಾಗಿ ಆಗ್ತಾ ಇರುವಂತದ್ದು. ಇವತ್ತು ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತಾಡ್ತಾ ಇದ್ದೀವಿ ಅಂತಂದ್ರೆ, ನಿಜವಾಗ್ಲೂ ಕೂಡ ಈ ಫೋಟೋದಲ್ಲಿ, ಈ ಥಂಬ್ಲೈನ್ ನಲ್ಲಿ ನೋಡಿದಂತಹ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗುತ್ತೆ, ವಿಜಯಪುರ ಜಿಲ್ಲೆ ಇಂಡಿ ಪಟ್ಟಣದಲ್ಲಿ ಇರುವಂತಹ ಅಕ್ಕ ಮಹಾದೇವಿಯ ನಗರದಲ್ಲಿ ಆಗಿರುವಂತಹ ಒಂದು ಘಟನೆ. ಭೀಮಾ ತೀರ ನಿಜಕ್ಕೂ ಕೂಡ ಒಂದಿಷ್ಟು ಸಾಕಷ್ಟು ಸದ್ದನ್ನ ಮಾಡುವಂಥದ್ದು ಕೆಲಸ ಯಾವಾಗ ಅಂತಂದ್ರೆ, ಒಂದಿಷ್ಟು ಕೊಲೆಗಳಾದಂತಹ ಸಂದರ್ಭದಲ್ಲಿ, ಆ ಭಾಗದಲ್ಲಿ ಒಂದಿಷ್ಟು ಅಭಿವೃದ್ಧಿಗಳಾದಂತಹ ಸಂದರ್ಭದಲ್ಲಿ, ಮತ್ತೊಂದು ಕಡೆ ಈ ರೀತಿ ಆದಂತ ಘಟನೆ. ಅಂದ್ರೆ ನನ್ನ ತಿಳಿದ ಪ್ರಕಾರ ಒಂದಿಷ್ಟು ನನಗೆ ಅಂತಂದ್ರೆ ಸದ್ಯದ ಮಾಹಿತಿ ಪ್ರಕಾರ ನೋಡಿದಂತಹ ಸಂದರ್ಭದಲ್ಲಿ ನನಗೆ ಗೊತ್ತಿರುವ ಪ್ರಕಾರ ಇಂಥ ಒಂದು ಘಟನೆ ಭೀಮಾ ತೀರದಲ್ಲಿ ನಿಜವಾಗ್ಲೂ ಕೂಡ ನಡೆದಿಲ್ಲ, ನಡೆಯೋದಿಲ್ಲ ಅಂತ ಅನ್ಕೋತೇನೆ. ನೋಡಿ, ಕಟ್ಟಿಕೊಂಡಂತ ಗಂಡನಿಗೆ ಸಪ್ತಪದಿ ತುಳಿದುಕೊಂಡು ಬಂದಿರ್ತಾರೆ, ಚೆನ್ನಾಗಿ ಸಂಸಾರ ಮಾಡಬೇಕು, ಆ ಒಂದು ಖುಷಿ, ಆ ಸಂಭ್ರಮ ಎಲ್ಲವೂ ಕೂಡ ಇರುತ್ತೆ. ಆದರೆ ಕಟ್ಟಿಕೊಂಡಂತ ಗಂಡನಿಗೆ ಒಂದಿಷ್ಟು ಮುಹೂರ್ತ ಇಡುವಂತ ಕೆಲಸವನ್ನ ಈ ಸುಪನಾತಿ ಸುನಂದ ಅವರು ಮಾಡಿರುವಂತ ಘಟನೆ. ನೋಡಿ, ಸೀರೆಯಲ್ಲಿ ಸಿಂಗಾರಿ ಕೊಟ್ಲು ಒಂದಿಷ್ಟು ಸುಪಾರಿ ಅನ್ನುವಂತ ಒಂದು ಮಾತು. ಯಾಕಂದ್ರೆ ತನ್ನ ಪ್ರಿಯಕರನಿಗೋಸ್ಕರ ಕಟ್ಟಿಕೊಂಡಂತ ಗಂಡನನ್ನ, ತಾಳಿ ಕಟ್ಟಂತ ಗಂಡನನ್ನ ಸಾವಿರಾರು ಜನರ ಮುಂದೆ ಇವಳೇ ನನ್ನ ಅರ್ಧಾಂಗಿನಿ ಅಂತ ಅನಿಸ್ಕೊಂಡವನವರು ಅವಳೇ ಮುಹೂರ್ತ ಇಟ್ಬಿಟ್ಲಾ. ನೋಡಿ, ಎಂಥ ಮಾತು ಇದು. ಯಾಕಂದ್ರೆ ಇಂಥ ಘಟನೆಗಳು ಇಡೀ ಭಾರತದಾದ್ಯಂತ ಇಂಥ ಘಟನೆಗಳು ಸಹಜವಾಗಿ ನಮ್ಮೆಲ್ಲರಿಗೂ ಕೂಡ ಗಮನಕ್ಕೆ ಬರ್ತಾ ಇರುವಂಥದ್ದು. ನಾವೆಲ್ಲರೂ ಕೂಡ ಇಂಥ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ, ಎಂಥ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ. ಏನ್ರಿ ಇದು? ಇಂಥ ಪರಿಸ್ಥಿತಿ ಬಂದ್ರೆ ಹೇಗೆ? ಭೀಮಾ ತೀರ ಅಂತಂದಾಗ ಆ ಸಂಭ್ರಮ ಸಡಗರ, ಭೀಮಾ ತೀರದಲ್ಲಿ ಆಗ್ತಾ ಇರುವಂತ ಒಂದಿಷ್ಟು ಬೆಳವಣಿಗೆಗಳನ್ನ ನೋಡ್ತಾ ಹೋದಂತ ಸಂದರ್ಭದಲ್ಲಿ ಇಂಥ ಪರಿಸ್ಥಿತಿನ ನೋಡಿ.
ಭೀಮಪ್ಪ ಪೂಜಾರಿ ಅನ್ನೋನು, ಸುನಂದ ಪೂಜಾರಿ ಅನ್ನೋರು 2013ರಲ್ಲಿ ಮದುವೆ ಆಗ್ತಾರೆ. ಬಹಳ ಚೆನ್ನಾಗಿ ಸಂಸಾರ ಇರುತ್ತೆ, 2 ಮಕ್ಕಳಿದ್ದಾರೆ, ಮುದ್ದಾಗಿ ಮಕ್ಕಳು, ತುಂಬಾ ಚೆನ್ನಾಗಿ ಸಂಸಾರ ಕೂಡ ನಡೀತಾ ಇರುತ್ತೆ. ಅದು ಯಾವಾಗ ಈ ಸಿದ್ದಪ್ಪ ಕ್ಯಾತನಕೇರಿ ಅನ್ನೋನು ಎಂಟ್ರಿ ಕೊಡ್ತಾನಲ್ಲ, ಎಂಟ್ರಿ ಕೊಡ್ತಿದ್ದ ಹಾಗೆ ಇವರ ಜೀವನದಲ್ಲಿ ಸಾಕಷ್ಟು ಅದಲು ಬದಲಾಗುತ್ತೆ. ಅಂತಂದ್ರೆ ಈ ಭೀಮಪ್ಪ ಸಾಕಷ್ಟು ಬಾರಿ ಮನವಿಯನ್ನ ಮಾಡಿರ್ತಾನೆ, ನೋಡು ನಾನು ಸಮಾಜದಲ್ಲಿ ಒಂದಿಷ್ಟು ಗೌರವವಾಗಿ ಬದುಕ್ತಾ ಇದ್ದೇನೆ, ಸಮಾಜದಲ್ಲಿ ನಂದೇ ಆದಂತ ಒಂದಿಷ್ಟು ಹೆಸರಿದೆ, ಸಮಾಜದಲ್ಲಿ ತುಂಬಾ ಹೆಸರನ್ನ ಗಳಿಸ್ಕೊಂಡಿದ್ದೀನಿ, ಆ ಹೆಸರನ್ನ ಯಾವುದೇ ಕಾರಣಕ್ಕೂ ಹಾಳು ಮಾಡಬೇಡ ಅಂತ ಸುನಂದ ಹತ್ರ ಪ್ರತಿ ಬಾರಿಯೂ ಕೂಡ ಹೇಳುವಂತ ಕೆಲಸವನ್ನ ಈ ಭೀಮಪ್ಪ ಅವರು ಮಾಡಿರ್ತಾರೆ. ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ, ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳದಂತ ಯಾವಾಗ ಈ ಪರ ವ್ಯಕ್ತಿ ಜೊತೆ ಸಂಬಂಧವನ್ನ ಬೆಳೆಸ್ಕೊಳ್ಬೇಕು, ಅವನ ಜೊತೆ ಚೆನ್ನಾಗಿ ಇರಬೇಕು ಅನ್ನುವಂಥದ್ದು ಯಾಕೆ ಈ ಆಲೋಚನೆ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಈ ಸಿದ್ದಪ್ಪ ಕ್ಯಾತನಕೆರೆ ಏನಿದ್ದಲ್ಲ, ಭೀಮಪ್ಪ ಪೂಜಾರಿ ಹತ್ರ ಒಂದಿಷ್ಟು ಕೆಲಸವನ್ನ ಮಾಡ್ತಾ ಇದ್ದ ಯಾವಾಗ್ಲೂ ಕೂಡ. ಅಂತಂದ್ರೆ ಸ್ನೇಹಿತರ ತರ ಇದ್ರು. ಅವರ ಜಮೀನಿಗೆ ಬರ್ಬೇಕಾದಂತ ಸಂದರ್ಭದಲ್ಲಿ ಒಂದಿಷ್ಟು ಟ್ರ್ಯಾಕ್ಟರ್ ಅನ್ನ ಓಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದ, ಅವರ ಜಮೀನಲ್ಲಿ ಒಂದಿಷ್ಟು ಕೆಲಸಗಳನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ಅವಾಗ ಅವಾಗ ಈ ಭೀಮಪ್ಪನ ಮನೆಗೆ ಒಂದಿಷ್ಟು ಈ ಸಿದ್ದಪ್ಪ ಬರುವಂತ ಕೆಲಸವನ್ನ ಮಾಡ್ತಾ ಇದ್ದ. ಅವಾಗೆ ನೋಡಿ, ಈ ಸುನಂದ ಮತ್ತೆ ಈ ಸಿದ್ದಪ್ಪ ಏನಿದಾರಲ್ಲ, ಇಬ್ರು ಕೂಡ ಲವ್ವಿ ಡವ್ವಿ ಆರಂಭಕ್ಕೆ ಶುರು ಆಗ್ಬಿಟ್ಟಿದೆ. ಅಂತಂದ್ರೆ ಕಣ್ಣಲ್ಲಿ ಪ್ರೀತಿ ಹುಟ್ಕೊಂಡ್ಬಿಟ್ಟಿದೆ. 13 ವರ್ಷ ಆಯ್ತು ಗಂಡನ ಜೊತೆ ಸಂಸಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. 2013ರಲ್ಲಿ ಮದುವೆ ಆಗಿದೆ. ಎಷ್ಟು ವರ್ಷಗಳ ಕಾಲ ಗಂಡನ ಮೇಲೆ ಪ್ರೀತಿ ಬರಲಿಲ್ಲ. ಅದಾದ ನಂತರ ಈ ಸಿದ್ದಪ್ಪನ ಮೇಲೆ ಎಲ್ಲಿಲ್ಲದ ಪ್ರೀತಿ. ಅಬ್ಬಬ್ಬಬ್ಬಬ್ಬಬ್ಬಾ, ಎಂತ ಪ್ರೀತಿ ಇರಿದು, ಎಂತ ಲವಲವಿಕೆ. ಮಕ್ಕಳಿದ್ದಾರೆ, ಮಾನ ಮರ್ಯಾದೆ ಹೋಗುತ್ತೆ ಅಂತ ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಆದ್ರೆ ತಲೆ ಕೆಡಿಸ್ಕೊಂಡಿದ್ದು ಮಾತ್ರ ನನಗೆ ಸಿದ್ದಪ್ಪ ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದ್ರೆ ಅವತ್ತಿನ ರಾತ್ರಿ ನಿಜಕ್ಕೂ ಕೂಡ ಭೀಮಪ್ಪ ಉಳಿದಿದ್ದೇ ಬಹು ದೊಡ್ಡದಾಗಿ, ಉಳಿದಿದ್ದೇ ಬಹಳಷ್ಟು ಪುಣ್ಯ ಅಂತ ಅನ್ಕೋಬೇಕು ಅವನು. ನಿಜಕ್ಕೂ ಕೂಡ ಅವನು ಪುಣ್ಯ ಮಾಡಿದ್ದಾನೆ. ನೋಡಿ, ಅವನು ಅನ್ನ ಎದೆ ಮೇಲೆ ಕೂತು ಹೆಂಡತಿ ಕುತ್ತಿಗೆಯನ್ನ ಹೆಚ್ಕುವಂತ ಕೆಲಸವನ್ನ ಮಾಡ್ತಾಳೆ. ಆದ್ರೆ ಆ ಸಿದ್ದಪ್ಪ ಮತ್ತೊಂದು ಕಡೆ ಮರ್ಮಾಂಗಕ್ಕೆ ಒದೆಯುವಂತ ಕೆಲಸವನ್ನ ಮಾಡ್ತಾನಂತೆ. ಯಾವಾಗ ಸಿದ್ದಪ್ಪ ಚಡಪಡಿಸ್ಕೊಳ್ಳೋದಕ್ಕೆ ಆರಂಭ ಮಾಡ್ತಾನೆ, ಒಂದು ಕಡೆ ಭೀಮಪ್ಪ, ಇಲ್ಲಿ ಭೀಮಪ್ಪ ಚಡಪಡಿಸ್ಕೊಳ್ಳೋಕೆ ಆರಂಭ ಆಗ್ತಿದ್ದಂತೆ ಪಕ್ಕದಲ್ಲಿ ಇರುವಂತ ಕೂಲರ್ಗೆ ಒದ್ದು ಬಿಡ್ತಾನೆ. ಒಂದಿಷ್ಟು ಮನೆಯಲ್ಲಿ ಸೌಂಡ್ ಆಗಕ್ಕೆ ಆರಂಭ ಆಗ್ಬಿಡುತ್ತೆ. ಅರೆ ಏನಾಯ್ತು ಏನಾಯ್ತು ಏನಾಯ್ತು? ಅದೇ ಸಂದರ್ಭದಲ್ಲಿ ಮನೆ ಓನರ್ ಬಂದ್ಬಿಡ್ತಾನೆ. ಮನೆ ಓನರ್ ಬಂದು ಅಯ್ಯೋ ಡೋರ್ ತೆಗೆದು ಓಪನ್ ಮಾಡಿ ನೋಡಿದಂತ ಸಂದರ್ಭದಲ್ಲಿ ಅಬ್ಬಬ್ಬಬ್ಬಬ್ಬಬ್ಬ, ಇದೇನಪ್ಪಾ ಇದು, ಕಟ್ಕೊಂಡ ಹೆಂಡತಿನೇ ಒಂದಿಷ್ಟು ಮುಹೂರ್ತ ಇಡೋದಕ್ಕೆ ಮುಂದಾಗ್ಬಿಟ್ಲಲ್ಲ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹುಟ್ಟುತ್ತೆ. ಆ ಸಂದರ್ಭದಲ್ಲಿ ಈಗ ಆಸ್ಪತ್ರೆಯಲ್ಲಿ ಒಂದಿಷ್ಟು ಚಿಕಿತ್ಸೆಯನ್ನ ಪಡಿತಾರೆ. ಅದಾದ ನಂತರ ಒಂದಿಷ್ಟು ಬೆಳವಣಿಗೆ ಆಗುತ್ತೆ. ಅದಕ್ಕಿಂತ ಮುಂಚೆ ಇನ್ನು ಒಂದಿಷ್ಟು ಇಲ್ಲಿ ಅವರ ಪತಿ ಒಂದಿಷ್ಟು ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಹೊರಗಿಂದ ಒಳಗಿಂದು ಕೂಡಲೇ ನನಗೆ ಅವಾಗ ಅನುಮಾನ ಬಂದದ್ದು ನನ್ನ ಹೆಂಡತಿ ಮೇಲೆ. ಲಾಸ್ಟಿಗೆ ಓನರ್ ಬಂದು ಹೊರಗಡೆ ಬಾಗಿಲು ಬಡಿಯುತ್ತಿರುವಾಗ ಅವ್ರಿಗೆ ಒಟ್ಟು ಒಳಗೆ ಬರ್ಲಾರಂಗ ಒಳಗೆ ಲಾಕ್ ಹಾಕೊಂಡು ಕುಂತರು. ಮತ್ತು ತಿರ್ಗಾ ನನ್ನ ಮಗನಿಗೆ ಕೇಳಿದ್ರು ಅವರು, ರಾಕೇಶ್ ತೆರಿ ಬಾಕ್ಲ ತೆರಿ ಬಾಕ್ಲ ಅಂತ ಒದರಿದಾಗ ರಾಕೇಶ್ ಹೋಗಿ ಬಾಗಿಲು ತೆರೆದಾಗ ಅವಾಗ ಇವರು ಹೊರಗೆ ಹೋಗಿ.
ಎಸ್, ನೋಡಿದ್ರಲ್ಲ, ನಿಜವಾಗ್ಲೂ ಕೂಡ ಪತಿ ಎಷ್ಟು ನೊಂದು ಬಿಟ್ಟಿದ್ದಾನೆ ಅಂತಂದ್ರೆ, ನನಗೆ ಇಂಥ ಹೆಂಡತಿ ಬೇಡವೇ ಬೇಡ. ಸಾಕಷ್ಟು ಜನರು ಒಂದಿಷ್ಟು ಪ್ರಶ್ನೆಗಳನ್ನ ಮಾಡುವಂತ ಪ್ರಶ್ನೆಯನ್ನ ಮಾಡ್ತಿದ್ರು. ಒಂದಿಷ್ಟು ಮಾಧ್ಯಮಗಳು ಮಾತಾಡುವಂತ ಸಂದರ್ಭದಲ್ಲಿ ಇಲ್ಲ, ಒಂದಿಷ್ಟು ಏನೋ ಒಂದು ಅತ್ಯಾಚಾರಕ್ಕೆ ಆಯಿತು, ಈ ರೀತಿಯಾದಂತ ಒಂದು ಘಟನೆಗಳಾಯಿತು, ಅವರನ್ನ ಮತ್ತೆ ನೀವು ಕರೆಸಿಕೊಳ್ಳುವಂತ ಪ್ರಯತ್ನ ಮಾಡ್ತೀರಾ ಅಂತ. ಅವಾಗ ಹೇಳ್ತಾರೆ, ಕೊಲ್ಲದಕ್ಕೆ ಬಂದಿರುವಂತ ಹೆಂಡತಿಯನ್ನ ಕಟ್ಕೊಂಡು ಮತ್ತೆ ನಾನು ಸಂಸಾರ ಮಾಡೋಕ್ಕೆ ಆಗುತ್ತಾ? ಸಾಧ್ಯವಿಲ್ಲ. ಇಂಥ ಹೆಂಡತಿಯನ್ನ ಕಾನೂನು ಕ್ರಮ ಏನ್ ಕೈಗೊಳ್ಳಬೇಕು ಅದನ್ನ ಕೈಗೊಳ್ಳಿ, ಯಾವುದೇ ಕಾರಣಕ್ಕೂ ಇಂಥವಳು ನನಗೆ ನನ್ನ ಜೀವನದಲ್ಲಿ ಮತ್ತೆ ಬರಬಾರ್ದು ಅಂತ ಬಹಳ ಸ್ಪಷ್ಟವಾಗಿ ಭೀಮಪ್ಪ ಪೂಜಾರಿ ಹೇಳ್ತಾನೆ. ಭೀಮಪ್ಪ ಪೂಜಾರಿ ತಾನಾಯ್ತು, ತನ್ನ ಕುಟುಂಬ ಆಯಿತು, ಇಂಡಿ ಭಾಗದಲ್ಲಿ ಲಿಂಬೆ ನಾಡು, ಆ ಭಾಗದಲ್ಲಿ ತನ್ನದೇ ಆದಂತ ಸಂಸಾರವನ್ನ ಕಟ್ಟಿಕೊಂಡು ಕೊಟ್ಟಿದ್ದಾನೆ. ನೋಡಿ, ಒಂದಿಷ್ಟು ವಿಡಿಯೋಗಳು ಒಂದಿಷ್ಟು ಫೋಟೋಗಳು ಕೂಡ ರಿವೀಲ್ ಆಗ್ತಾ ಇರುವಂತದ್ದು. ಸಿದ್ದಪ್ಪ ಜೊತೆ ಭೀಮಪ್ಪವು ಕೂಡ ಒಂದ್ ಕಡೆ ಓಡಾಡಿರುವಂತದ್ದು, ಭೀಮಪ್ಪನ ಜೊತೆ ಸಿದ್ದಪ್ಪವು ಕೂಡ ಓಡಾಡಿದಂತ, ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ಇವರ ಆತ್ಮೀಯತೆ. ಯಾರನ್ನ ನಂಬೇಕ್ರಿ ಈಗಿನ ಕಾಲದಲ್ಲಿ? ಯಾರನ್ನ ನಂಬೇಕು, ಯಾರನ್ನ ಬಿಡಬೇಕು? ಇಂತಹ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ. ಅಂದ್ರೆ ಸುಂದ್ರಿ ಎದೆ ಏರಿ ಕೂತು ಒಂದಿಷ್ಟು ಅಂಕಲ್ ಜೀವನವನ್ನೇ ಇಲ್ಲಿ ಬರ್ಬಾದ್ ಮಾಡೋಕೆ ಬಂದ್ಬಿಟ್ಲಾ. ಸೊ ಇದೇ ಸುನಂದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಿಯತಮ ಅಂತ ಅನ್ಸ್ಕೊಂಡವನು, ಪ್ರಿಯಕರ ಅಂತ ಅನ್ಸ್ಕೊಂಡವನು ಏನ್ ಸಿದ್ದಪ್ಪ ಇದಾನಲ್ಲ, ಆ ಸಿದ್ದಪ್ಪ ಇದೀಗ ಒಂದಿಷ್ಟು ವಿಡಿಯೋ ಮಾಡುವ ಮೂಲಕ ಬಿಟ್ಟಿದ್ದಾನೆ. ನೋಡಿ, ಯಾಕೆ ಸುನಂದ ಮೇಲೂ ಕೂಡ ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದ್ದಾನೆ, ಇದೇ ರೀತಿಯಾದಂತ ಕೆಲಸ ನೀನು ಬಹಳ ಮಾಡಿದೀಯಾ ಅಂತ. ಹಾಗಾದ್ರೆ ಆ ಸಿದ್ದಪ್ಪನ ವಿಡಿಯೋ ಕೂಡ ಒಂದ್ಸರಿ, ಪ್ರಿಯಕರನ ವಿಡಿಯೋ ಕೂಡ ಒಂದ್ಸರಿ ನೋಡ್ಕೊಂಬನ್ನಿ.
ಅಲ್ಲ, ಈ ರೀತಿ ಮಾಡಾಕತ್ತೀನಂದ್ರೆ ನಾನು ಪ್ರತಿಯೊಂದು ಫೇಸ್ ಮಾಡ್ತೀನಿ ಅಂತ ಧೈರ್ಯ ಇಲ್ಲ ಅಂತಲ್ಲ. ಇದ್ರೊಳಗೆ ನಾನು ಏನಾದರೂ ನಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಂದ್ರೆ ಇದು ಕಂಪ್ಲೇಂಟ್ ತೊಗೊಳಲ್ಲ ಅವರು. ಯಾಕೆ ಗಂಡಸರ ಜಲಮ್ ನಾಯಿ ಜಲಮ್ ಐತಿ, ಅವ್ರು ತೊಗೊಂಗಿಲ್ಲ. ಮತ್ತು ಹೆಂಗಸರು ಮಾತ್ರ ಅವ್ನು ನೋಡ ಮನುಷ್ಯರ ಜಲಮ್ ಐತಿ, ಕರೆಕ್ಟ್ ಐತಿ ನಿಂದ. ಅದಕ್ಕಂತ ಈ ವಿಡಿಯೋ ಮಾಡಾಕತ್ತೀನಿ. ಇದಕ್ಕೆ ಕಾರಣನ ಟಾರ್ಚರ್ ಇರೋದು ಅವ್ರದ್ದೇ, ಅವ್ರಿಗೋಸ್ಕರ ನಾನು ಸಹಾಯ ಆಗತ್ತೀನಿ. ಪ್ರತಿಯೊಂದಕ್ಕೆ ಆ ನನ್ನ ಮಕ್ಕಳು ಒಟ್ಟಿನ ಅವರೇ ಕಾರಣ ನನಗೆ. ತಾಯಿ ತಂದೆನ ಅಷ್ಟೊಂದು ನಂಬಿದ್ದಿಲ್ಲ ನಾನು, ಈಗ ಅಷ್ಟು ನಂಬಿದ್ದೆ. ಆದ್ರೆ ಈಕಿ ಅವ್ನು ನೋಡ ನಂದು ಏನು ಬೇಕಾದ್ರೂ ಕಮ್ಮಿ ಮಾಡಿರ್ಲಿಕ್ಕ ಈಗ ನಾನು ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ. ಆದ್ರೆ ಕರೆ ಹಾವಿಗೆ ಈ ಬಾಯಿ ಒಳಗೆ ಹಲ್ಲಿನೊಳಗೆ ಅಟ್ಟೆ ಇಸ ಇರ್ತೈತಿ, ಆದ್ರೆ ಈಕಿಗೆ ಮೈ ತುಂಬ ಇಸ ಐತಿ ಈಕಿಗೆ. ಯಾರು? ಸುನಿ. ಸುನಿ ಬಿರಿಯಾನಿ ಅದಕ್ಕೆ ಹೋಗಿದಿಲ್ಲ ಹಾಳಾಗಿ ನೀನು. ಇಂಥ ಮಂದಿ ಹೇಲ್ ತಿಂದಿ ಹೋಗಿದ್ದೀನಿ, ನಿಂದು ಬಂದದ ನಿಂದು ಡೇಟ್ ಆದಾಳ ನಿಂದು, ಆಕಿನ ತೆಗಿತಾಳ ಕೂತು. ಆಮ್ಯಾಗ ವಿಚಾರ ಮಾಡಕತ್ತಿ ವಿಡಿಯೋ ನೋಡು, ನೋಡಿ ಅವಾಗ ಹೇಳ ನನಗೆ.
ಆಕಿನ ಬದಲು ನನಗೆ ಗೊತ್ತೈತಿ, ನಿನಗೆ ಗೊತ್ತಿಲ್ಲ. ನಿನಕ ಸರ್ವಿಸ್ ನಾನು ಸಿಕ್ಕಾಪಟ್ಟೆ ಆಕಿನಗೆಲ್ಲ ಕೇಳಿದ್ದೆ ನಾನು, ಪ್ರತಿಯೊಂದನ್ನು ಎವಿಡೆನ್ಸ್ ಅದ ನನಗೆ. ಆಕಿನ ಬದಲು ನಿನ್ನ ಬದಲು ಹೇಳೋದು. ನೀನು ಟೇಷನ್ದಾಗ ಹೊಲ ಮಾಡೋದು ಗೊತ್ತದ, ನೀ ಯಾವಾಗ ಹೋತಿ ಯಾವಾಗ ಬರ್ತಿ, ನಾರ್ಮಲ್ ಕಾಲ್ ಮಾಡಿದ್ರೆ ಫೋನ್ ಹಚ್ಚಿದ್ರೆ ಗೊತ್ತಾಗ್ತದೆ ಹೇಳಕ್ಕೆ ಪ್ರತಿಯೊಂದು ಬರೀ ವಾಟ್ಸಪ್ ಕಾಲ್ ಮಾಡ್ತಿಲ್ಲ ನನಗೆ, ಅದು ಗೊತ್ತಾಗಲ್ಲ. ವಾಟ್ಸಪ್ ಕಾಲ್ ಮಾಡಿದ್ರೆ ವಾಟ್ಸಪ್ ಕಾಲ್ದಾಗ ನಾವು ಮಾತಾಡಕತ್ತೇವೆ ಅಂದ್ರೆ ನಾರ್ಮಲ್ ಕಾಲ್ ಹಚ್ಚೋದು ಫೋನ್ ಬರ್ತೈತಿ. ಈ ನಾರ್ಮಲ್ ಕಾಲ್ ಮಾಡಿದ್ರೆ ಬಿಜಿ ಹೇಳ್ತೈತಿ, ವೇಟಿಂಗ್ ಬರ್ತೈತಿ. ಅದ್ರ ಕಾಲ ಜಗಳ ಹತ್ತಿತ್ತಿಲ್ಲ ಬಿರು ಪೂಜಾರಿ, ಅದು ನಾನೇ ಇರ್ತಿದ್ದೆ, ನನಗೆ ಹಚ್ಚಿರ್ತಾಳಕಿ. ಒಂದು ದಿವಸ ನಾವು ಮಿನಿಮಮ್ 4ರಿಂದ 5 ತಾಸು ಮಾತಾಡ್ತಿದ್ದೆ ನಾವು ದಿನ ಪ್ರತಿ. ಬೇಕಾದ್ರೆ ಸುಳ್ಳು ಅನ್ಸಿದ್ರೆ ನಿನಗೆಲ್ಲ ಸ್ಕ್ರೀನ್ ಶಾಟ್ ಅದ ಒಟ್ಟು ಹೊಡೆದು ಕಳಿಸ್ತೀನಿ, ವಾಟ್ಸಪ್ನಲ್ಲಿ ಇಷ್ಟೇ ಕಳಿಸ್ತು ಒಟ್ಟು ನೀ ಓದು ನೋಡು. ನಾನು ಸಾಯೋದಕ್ಕೆ ಕಾರಣ ನನ್ನ ಮಕ್ಕಳೇ. ನಿಮಗೆ ನನಗೆ ಫೇಸ್ ಮಾಡ್ತೀನಿ ನಾನು, ಆದ್ರೆ ಇನ್ನೊಂದು ಸಲ ಯಾವ ಹುಡುಗರಿಗೆ ಮಾಡಬಾರ್ದಕ್ಕಿನ್ನ ಆ ರೀತಿ ಶಿಕ್ಷೆ ಆಗ್ಬೇಕಾಕಿನ್ನ, ಅದ್ರಗೋಸ್ಕರ ನಾನು ಸಾಯಾಗತ್ತೀನಿ. ಹೆಂಡ್ರು ಮಕ್ಕಳು ನನಗಾದಾರೋ ನನಗಾದಾರ, ನಿನಗೆ ಅಟ್ಟೆ ಅಲ್ಲ, ನಿನಗೆ ಅಟ್ಟೆ ಮಕ್ಕಳಿಲ್ಲ, ನನಗೆ ಮಕ್ಕಳದಾರ, ನನಗೆ ತಾಯಿ ತಂದೆ ಎಲ್ಲ ಅದಾರ ಸುನಂದ. ಹ್ಞೂ ನಾ ಸಾಯಿ ನಡಿಯತ್ತಂದ್ರೆ ಅಲ್ಲ, ನಿನ್ನ ಸಾಯಿ ನಡಿಯತ್ತಂದ್ರೆ ನಾನೇನು ಅಷ್ಟು ಹುಚ್ಚಲ್ಲ, ಅಷ್ಟಕ್ಕೆ ಇದು ಅನ್ಕೋಬೇಡ ನನಗೆ ನೀ. ನೋಡಿದೆ ನಿಂದ ಪ್ರತಿಯೊಂದನ್ನು ನಿನ್ನೆ ಹಿಡ್ಕೊಂಡು ಅಬ್ಸರ್ವ್ ಮಾಡಕತ್ತೀನಿ. ಕಂಪ್ಲೇಂಟ್ ಕೊಡಕ್ಕೆ ಹೊಂತಿದ್ದೆ ಈಗ ತಂದನ್ನು ಹಿಡಿದು ಅಬ್ಸರ್ವ್ ಮಾಡಕತ್ತೀನಿ ಪ್ರತಿಯೊಂದ್ರದ್ದು. ಹೆಂಗೆ ಡಬಲ್ ಮಾಡಾಕತ್ತಿ ನೀನು, ರಾತ್ರಿ ಮೆಸೇಜ್ ಹೆಂಗೆ ಹಾಕ್ತಿದ್ದಿ ನೀನು, ಹ್ಯಾಂಗೆ ರೆಕಾರ್ಡಿಂಗ್ ಮಾಡ್ತಿದ್ದಿ ನೀನು, ಅಲ್ಲಿ ಆಸ್ಪಾಸ್ ಯಾರು ಇದ್ದರು ಒಟ್ಟು ನನಗೆ ಗೊತ್ತೈತಿ. ಒಟ್ಟು ಮಂದಿ ಗ್ರೂಪ್ ಇಟ್ಕೊಂಡು ಆಟ ಮಾಡ್ತಿದ್ರಿ ನೀವು ಅಲ್ಲಿ, ನನಗೆ ಒಟ್ಟು ಗೊತ್ತದ. ನೀನು ವಾಟ್ಸಪ್ಪನ್ನು ಹ್ಯಾಕ್ ಮಾಡಿದಿ, ನಾ ಏನೇನು ವಾಟ್ಸಪ್ ಮಾಡ್ತೀನಿ ಅದು ಹ್ಯಾಕ್ ಆಗೈತಿ, ಅದು ತೊಗೊಂಡಿದ್ದಾರೆ, ನನಗೆ ಗೊತ್ತೈತಿ.
ಎಸ್, ಪ್ರಿಯಕರ್ನ ಮಾತುಗಳು ಕೂಡ ಕೇಳ್ತೀನಿ. ಪ್ರಿಯಕರ ಯಾವ ರೀತಿಯಾಗಿ ನೊಂದು ಬಿಟ್ಟಿದ್ದಾನೆ ಅಂತಂದ್ರೆ, ನೋಡ್ಸುನಿ ನೀನು ಇಂಥದೇ ಕೆಲಸ ಮಾಡ್ತಿದೀಯಾ, ಬರೀ ಇಂಥ ಹೇಳ್ತಿನ ಕೆಲಸ ಮಾಡ್ತಾ ಇದೀಯಾ ಅನ್ನುವಂಥ ರೀತಿಯಾಗಿ. ಯಾಕಂದ್ರೆ ನಾವು ಅವಾಚ್ಯ ಪದಗಳು, ಒಂದಿಷ್ಟು ಹೊಲಸಾದಂಥ ಪದಗಳನ್ನ ಬಳಸಬಾರ್ದು. ಆದ್ರೆ ಇಲ್ಲಿ ಸಿದ್ದಪ್ಪ ಒಂದು ಕಡೆ ಮಾತಾಡಿದಂಥ ಮಾತುಗಳನ್ನ ಕೇಳಿದಾಗ ನಿಜಕ್ಕೂ ಕೂಡ ಭೀಮಾ ತೀರದಲ್ಲಿ ಏನ್ ನಡೀತಾ ಇದ್ದಾರೆ? ಸಂಸಾರ ಅಂತಂದಾಗ ಎಲ್ಲರೂ ಕೂಡ ಜೀವನವನ್ನ ಮಾಡಬೇಕು. ಯಾಕಾದ್ರೂ ಮದುವೆ ಆಗ್ತಾ ಇದ್ದಾರೆ ಅಂತ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಮದುವೆ ಆಗೋದು, ಪರಪತಿಯ ಜೊತೆ ಒಂದಿಷ್ಟು ಅನೈತಿಕ ಸಂಬಂಧವನ್ನ ಇಟ್ಕೊಳ್ಳೋದು, ಅದಾದ ನಂತರ ಕಟ್ಕೊಂಡಂತ ಗಂಡನನ್ನ ಕೈ ಬಿಟ್ಟು ಹೋಗ್ಬಿಡೋದು, ಅಂದ್ರೆ ಅವನ ಪಾಡು ನಾಯಿ ಪಾಡಾಗ್ಬಿಟ್ಟಿದೆ. ಇಂಥ ಪರಿಸ್ಥಿತಿಯಲ್ಲಿ ಬದುಕುವಂತ ಸಮಾಜದಲ್ಲಿ ನಾವು ಇಂಥ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ. ಗಂಡ ಹೆಂಡತಿ ಅಂತಂದ್ರೆ ಏನು, ಸತಿ ಪತಿ ಅಂತಂದ್ರೆ ಯಾವ ರೀತಿ ಆಗಿರ್ಬೇಕು? ತನ್ನ ಗಂಡನಿಗೋಸ್ಕರ ಯಮನ ಹತ್ರ ಅಲ್ಲಿ ಪ್ರಾಣವನ್ನ ಭಿಕ್ಷೆ ಬೇಡ್ತಾ ಇದ್ಳು. ಆದ್ರೆ ಇಲ್ಲಿ ತನ್ನ ಸ್ವಂತ ಗಂಡನನ್ನೇ ಪ್ರಾಣ ತೆಗೆಯುವಂತ ಕೆಲಸವನ್ನ ಈ ರೀತಿ ಆಗ್ತಾ ಇರುವಂತದ್ದು. ಯಾರನ್ನ ನಂಬೇಕ್ರಿ? ನೂರಾರು ಜನಗಳ ಮಧ್ಯದಲ್ಲಿ, ಸಾವಿರಾರು ಜನಗಳ ಮಧ್ಯದಲ್ಲಿ ಮದುವೆಯನ್ನ ಮಾಡಿಕೊಂಡು ಬಂದು ಆ ಅಕ್ಷತೆ ಕಾಳನ್ನ ಹಾಕಿಕೊಂಡು ತಾನಾಯ್ತು, ತನ್ನ ಸಂಸಾರ ಆಯ್ತು, ನನ್ನ ಅರ್ಧಾಂಗಿನಿ, ನನ್ನ ಜೀವನದ ಭಾಗ ಅಂತ ನಂಬಿಕೊಂಡು ಬಂದಂತ ಗಂಡನ ಪರಿಸ್ಥಿತಿ. ಆದ್ರೆ ಇದೀಗ ಆ ಮುದ್ದಾದ ಮಕ್ಕಳಿದ್ದಾರೆ. ಆ ಮುದ್ದಾದ ಮಕ್ಕಳನ್ನ ಪರಿಸ್ಥಿತಿ ನಾಳೆ ದಿನದಲ್ಲಿ ಆ ಮಕ್ಕಳಿಗೆ ಯಾರಾದ್ರೂ ಕೇಳಲ್ವಾ, ಅಯ್ಯೋ ನಿನ್ನ ತಾಯಿ ನಿಮ್ಮ ಅಪ್ಪನ್ನೇ ಹೊಡೆಯಕ್ಕೆ ಟ್ರೈ ಮಾಡಿದಳಂತಲ್ಲಪ್ಪ, ನಿಮ್ಮಪ್ಪನ್ನೇ ಕೊಲ್ಲೋದಕ್ಕೆ ಟ್ರೈ ಮಾಡಿದಳಂತಲ್ಲ. ಆ ಮಗಳಾಗಿರ್ಬೋದು, ಮಗ ಆಗಿರ್ಬೋದು, ಸಮಾಜದಲ್ಲಿ ತಲೆ ತಗ್ಗಿಸ್ಕೊಂಡು ಓಡಾಡುವಂತ ಪರಿಸ್ಥಿತಿ ಇದೆ. ಅದಾದ್ರೂ ಕೂಡ ಈ ಗಮನಕ್ಕೆ ಬರ್ಲಿಲ್ವಾ ಈ ಸುನಂದಾಗೆ? ಅದೂ ಕೂಡ ಗಮನಕ್ಕೆ ಬರಲಿಲ್ಲ. ಮತ್ತೊಂದು, ಈ ಮದುವೆ ಆಗಿದೆ, ಇವಳ ಜೊತೆ ನನ್ನ ಅನೈತಿಕ ಸಂಬಂಧ ಇಡಬಾರ್ದು ಅಂತ ಈ ಸಿದ್ದಪ್ಪನಿಗೂ ಗೊತ್ತಾಗ್ಲಿಲ್ವಾ? ಯಾರಿಗೆ ಹೇಳ್ಬೇಕು ಹೇಳಿ? ಎಲ್ಲಿ ಹೋಗ್ತಾ ಇದೆ ನಮ್ಮ ಸಮಾಜ? ನಮ್ಮ ಸಮಾಜದಲ್ಲಿ ಏನ್ ಆಗ್ತಾ ಇದೆ? ಯಾಕಾದ್ರೂ ಮದುವೆ ಆಗ್ತಾರೋ? ಮದುವೆ ಆದ ನಂತರ ಈ ರೀತಿಯಾದಂಥ ಬೆಳವಣಿಗೆ ಯಾಕೆ ಆಗ್ತಾ ಇದೆ? ಯಾರನ್ನ ನಂಬೇಕು ಹೇಳ್ರಿ? ಲಕ್ಷಾಂತರ ರೂಪಾಯಿ ಕೊಟ್ಟು ಮದುವೆ ಆಗ್ತಾರೆ, ಮದುವೆ ಆದ ನಂತರ ನಡು ರಸ್ತೆಯಲ್ಲಿ ಕೈ ಕೊಟ್ಟು ಹೋಗ್ಬಿಡ್ತಾರೆ. ಇವನು ಮತ್ತೆ ನಾಳೆ ಇವನು ಇಷ್ಟ ಆಗ್ತಾನೆ, ನಾಡಿದ್ದು ಅವನು ಇಷ್ಟ ಆಗ್ತಾನೆ, ಅವನ ಹತ್ರ ಇವಂದಿಲ್ಲ, ಇವನ ಹತ್ರ ಅವಂದಿಲ್ಲ. ಇದೇ ರೀತಿಯಾದಂಥ ಪರಿಸ್ಥಿತಿ ಸಮಾಜದಲ್ಲಿ. ಈ ರೀತಿಯಾದಂಥ ಒಂದಿಷ್ಟು ಸಂದೇಶವನ್ನ ಕೊಡಬೇಕು. ಸತಿ ಪತಿ ಅಂತಂದ್ರೆ ಯಾವ ರೀತಿಯಾಗಿರ್ಬೇಕು, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶಗಳನ್ನ ಕೊಡುವಂತ ಪತಿಗಳಾಗಬೇಕು. ಆದರೆ ನಿಂಬೆ ನಾಡಿನಲ್ಲಿ ನಡೆದಿರುವಂತಹ ಒಂದು ಘಟನೆ ಇಡೀ ಸಮಾಜವೇ ತಲೆ ತಗ್ಗಿಸುವಂಥದ್ದು. ಅಂದ್ರೆ ನನ್ನ ಪ್ರಕಾರ ನಿಂಬೆ ನಾಡಿನಲ್ಲಿ ಇಂಥ ಘಟನೆನೇ ನಡೆದೇ ಇಲ್ಲ ಇಲ್ಲಿವರೆಗೂ ಕೂಡ. ನನ್ನ ತಿಳಿದಿರುವ ಪ್ರಕಾರ ಇಂಥ ಘಟನೆ ನಡೆದೇ ಇಲ್ಲ, ಇದೇ ಮೊದಲ ಘಟನೆ ಅಂತ ಅನ್ಕೋತೀನಿ ನಾನು. ಈ ರೀತಿಯಾದಂಥ ಘಟನೆ ನೋಡಿ, ಸಿದ್ದಪ್ಪ ಆಯಿತು, ಒಂದು ಕಡೆ ಭೀಮಪ್ಪ ಆಯಿತು, ಒಂದು ಕಡೆ ಸುನಂದ ಆಯಿತು. ನಿಮ್ಮ ಮೂರ್ದು ಬಿಟ್ಬಿಡಿ, ಆ ಮಕ್ಕಳ ಬಗ್ಗೆ ಭವಿಷ್ಯ ಬಗ್ಗೆ ಯೋಚನೆ ಮಾಡಿದಾರ ಒಬ್ರಾದ್ರು? ಸುನಂದ ಸ್ವಲ್ಪ ಆದ್ರೂ ಯೋಚನೆ ಮಾಡಿದಾರಾ ಮಕ್ಕಳ ಭವಿಷ್ಯದ ಬಗ್ಗೆ? ಅಥವಾ ಗಂಡನ ಮರ್ಯಾದೆ ಬಗ್ಗೆ ಯೋಚನೆ ಮಾಡಿದಾರಾ? ನೋ ವೇ. ಅವರಿಗೆ ತನ್ನ ಪ್ರಿಯಕರನ ಜೊತೆ ಸುತ್ತಾಡಬೇಕು, ಮಾತಾಡಬೇಕು, ಓಡಾಡಬೇಕು. ಸಿದ್ದಪ್ಪ ಒಂದು ಕಡೆ ಹೇಳ್ತಾನೆ, ನನಗೆ ಎಲ್ಲಿ ಫೋನ್ ಮಾಡಿದ್ರು ನಿನ್ ಗಂಡ ಗೊತ್ತಾಗುತ್ತೆ ಅನ್ನುವಂಥ ಕಾರಣದಿಂದಾಗಿ ವಾಟ್ಸಪ್ ಕಾಲ್ ಮಾಡ್ತಿದ್ದೆ ನೀನು. ನಿನ್ನ ಗಂಡ ಎಷ್ಟು ಗಂಟೆಗೆ ಬರ್ತಾನೆ, ನಿನ್ನ ಗಂಡ ಎಷ್ಟು ಗಂಟೆಗೆ ಹೋಗ್ತಾನೆ, ಅದೆಲ್ಲವೂ ಕೂಡ ನೀ ನನ್ನ ಜೊತೆ ಹೇಳ್ತಾ ಇದ್ದೆ. ಸರಿಸುಮಾರು 5 ಗಂಟೆಗಳ ಕಾಲ ನನ್ನ ಜೊತೆ ನೀನು ಪ್ರತಿದಿನ ಮಾತಾಡ್ತಾ ಇದ್ದೆ ಅಂತಂದ್ರೆ, ಕಟ್ಕೊಂಡ ಗಂಡನ ಜೊತೆ ಮಾತಾಡಿದಾಳೋ ಇಲ್ಲೋ ಗೊತ್ತಿಲ್ಲ ಈ ಸುನಂದ. ಅಷ್ಟರ ಹೆಚ್ಚು ಈ ಪ್ರಿಯಕರನ ಜೊತೆ ಮಾತಾಡಿದ್ದಾರೆ. ನೋಡ್ರಿ, ಅದಕ್ಕೆಲ್ಲ ಹೇಳೋದು, ಸಮಾಜದಲ್ಲಿ ಈ ಇತ್ತೀಚಿನ ದಿನಗಳಲ್ಲಿ ಯುವಕರು ಒಂದಿಷ್ಟು ಮದುವೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಮದುವೆ ಮಾಡ್ಕೊಳ್ತೀರಾ ಅಂತ ಏನಾದ್ರೂ ನೀವು ಮುಂದೆ ಹೋಗ್ತಾ ಇದ್ದೀರಾ ಅಂತಂದ್ರೆ ಯಾರು, ಏನ್ ಕತೆ, ನಿಮ್ಮ ಭವಿಷ್ಯ ಹೇಗಿರುತ್ತೆ, ಮುಂದಿನ ಭವಿಷ್ಯ ಹೇಗಿರುತ್ತೆ, ಇದು ಕೇವಲ ಯುವಕರಿಗೆ ಮಾತ್ರ ಅಲ್ಲ, ಯುವತಿಯರು ಕೂಡ ಒಂದಿಷ್ಟು ಯೋಚನೆ ಮಾಡಬೇಕಾಗಿರುವಂಥದ್ದು. ಹೌದು, ನಾನು ಕಟ್ಕೊಂಡಿದ್ದಿರುವಂತ ಗಂಡ ನನ್ನ ಜೊತೆ ಚೆನ್ನಾಗಿ ಸಂಸಾರ ಮಾಡ್ತಾನ ಅಥವಾ ಬೇರೆಯವರ ಜೊತೆ ಏನಾದ್ರೂ ಇದೆಯಾ, ಅದು ಕೂಡ ಯೋಚನೆ ಮಾಡಬೇಕು. ಯುವಕರು ಕೂಡ ಒಂದಿಷ್ಟು ಯೋಚನೆ ಮಾಡಬೇಕು. ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅನ್ನೋದು ಒಂದು ಉತ್ತರ ಕರ್ನಾಟಕದಲ್ಲಿ ಒಂದು ಸಾಂಗ್ ಇದೆ, ಅದು ಕೂಡ ನೋಡ್ತಾ ಹೋದಾಗ ಯಾರನ್ನ ನಂಬಬೇಕು, ಈ ಜಗದಲ್ಲಿ ಯಾರನ್ನ ಬಿಡಬೇಕು ಅಂತ ಅನ್ನುವಂಥ ಪರಿಸ್ಥಿತಿ. ಸೊ ಅದಕ್ಕಾಗಿ ಹೇಳೋದು, ಈ ರೀತಿಯಾದಂಥ ಘಟನೆಗಳು ದೇಶದಲ್ಲಿ ಬಹಳಷ್ಟು ಬೆಳಕಿಗೆ ಬರ್ತಾ ಇದೆ. ಸೊ ಹಾಗಾಗಿ ನೀವಾಯ್ತು, ನಿಮ್ಮ ಕುಟುಂಬ ಆಯ್ತು, ನಿಮ್ಮ ಸಂಸಾರ ಆಯ್ತು, ಹೆಂಡತಿ ಮಕ್ಕಳು ಅನ್ಕೊಂಡು ಚೆನ್ನಾಗಿ ಲೈಫ್ ಎಂಜಾಯ್ ಮಾಡಿ. ಅದನ್ನ ಬಿಟ್ಟು ಪರಸಂಗರ ಸವಾಸ ಮಾಡಿ ಜೀವನವನ್ನ ಕಳೆಯಕ್ಕೆ ಹೋಗಬೇಡಿ. ನೋಡಿ, ಇದೀಗ ಜೈಲಲ್ಲಿ ಇದ್ದಾರೆ, ಎಂಥ ಪರಿಸ್ಥಿತಿ. ಈ ಮಕ್ಕಳು ಬೀದಿ ಪಾಲು, ಗಂಡ ಆ ಕಡೆ, ಈಗ ಪ್ರಿಯಕರನು ಕೂಡ ನಾನು ಸಾಯ್ತೀನಿ, ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ, ನನ್ನ ಆತ್ಮಹತ್ಯೆಗೆ ಕಾರಣ ಇವರೇ ಅನ್ನುವಂಥ ರೀತಿಯಾಗಿ ಒಂದಿಷ್ಟು ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟು ಬಿಡುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. ಸೊ ಅದಕ್ಕಾಗಿ ಹೇಳೋದ್ರಿ, ಜೀವನದಲ್ಲಿ ಎಲ್ಲವೂ ಕೂಡ ಶಾಶ್ವತವಾಗಿ ಇರಬೇಕು. ನಾವು ನಮ್ಮ ಘನತೆ, ನಮ್ಮ ಗೌರವವನ್ನು ಕಾಪಾಡಿಕೊಳ್ಬೇಕಾಗಿರುವಂಥದ್ದು ನಮ್ಮ ಮನೆಯವರಿಂದ. ಒಬ್ಬ ಗಂಡ ಒಬ್ಬ ಹೆಂಡತಿ ಹೇಗಿರಬೇಕು ಅನ್ನೋದನ್ನ ಬಹಳಷ್ಟು ತಿಳಿದುಕೊಳ್ಬೇಕಾದಂಥದ್ದು. ಹೌದು, ಸಮಾಜ ತುಂಬಾ ಬದಲಾವಣೆ ಆಗ್ತಾ ಇದೆ, ಬದಲಾವಣೆ ಆಗ್ತಾ ಇದೆ. ಅದೇ ರೀತಿಯಾಗಿ ನಾವು ಕೂಡ ಬದಲಾವಣೆ ಆಗೋದಲ್ಲ, ನಮ್ಮಲ್ಲಿ ಬದಲಾವಣೆ ಆಗ್ಬೇಕಾಗಿರುವಂಥದ್ದು ನಮ್ಮ ವ್ಯಕ್ತಿತ್ವ ಅಲ್ಲ. ಇಲ್ಲಿ ನಮ್ಮ ವ್ಯಕ್ತಿತ್ವ ಯಾವ ರೀತಿಯಾಗಿ ಬದಲಾವಣೆ ಆಗ್ಬೇಕಿಲ್ಲಿ? ಹೌದು, ನನ್ನ ಮಗ, ನನ್ನ ಗಂಡ, ನನ್ನ ಅಪ್ಪ ಏನಾದ್ರೂ ಬದಲಾವಣೆ ಆಗಿದ್ದಾರಾ, ಒಂದು ಸಂಸಾರ ಮಾಡ್ತಾ ಇದ್ದಾರಾ, ಚೆನ್ನಾಗಿ ಮಾಡ್ತಾ ಇದ್ದಾರಾ ಇಲ್ಲ ಅಂತ ನೋಡ್ಕೊಳ್ಬೇಕು. ಒಬ್ಬ ಹೆಂಡತಿ, ತಂಗಿ, ಅಕ್ಕ, ಅಮ್ಮ, ಹೌದು ಚೆನ್ನಾಗಿ ಸಂಸಾರ ಮಾಡ್ತಾ ಇದ್ದಾರಾ ಅಲ್ವಾ? ಒಂದು ಸಂಸಾರ ಅಂತ ಬಂದಾಗ, ಒಂದಿಷ್ಟು ಸಮಾಜ ಅಂತ ಬಂದಾಗ, ಹೌದಪ್ಪ ಇಂಥ ಕುಟುಂಬ ಇದ್ರೆ ಇರಬೇಕು, ಇಂಥವ್ರು ಇದ್ರೆ ಇರಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಬದುಕಬೇಕು. ಅದನ್ನ ಬಿಟ್ಟು ಸಮಾಜಕ್ಕೆ ತದ್ವಿರುದ್ಧವಾಗಿ ನಡೆದು ಸಮಾಜದಿಂದ ಚೀಚಿ ಅಂತ ಉಗುಳಿಸ್ಕೊಂಡು, ಈಗ ನೋಡಿ, ಈಗ ಸುನಂದಾಗೆ ಏನಾದ್ರೂ ಒಂದು ಕಡೆ ಸಿದ್ದಪ್ಪ ಪೂಜಾರಿ ಸಿದ್ದಪ್ಪ ಮನೆ ಕಡೆಯವರಿಂದ ಆಗಿರ್ಬೋದು, ಮತ್ತೊಂದು ಕಡೆ ಈಗ ಭೀರಪ್ಪ ಪೂಜಾರಿ ಮನೆ ಕಡೆಯಿಂದ ಆಗಿರ್ಬೋದು, ಆ ಸಂಸಾರದಲ್ಲಿ ನಂಬ್ತಾರ? ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ಹಾಗಾಗಿ ಹೇಳ್ತಾ ಇರೋದು, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಕೊಡುವಂತ ಕೆಲಸವನ್ನ ಮಾಡಿ, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಜೊತೆಗೆ ಸಮಾಜಕ್ಕೆ ಒಂದು ಮಾರ್ಗದರ್ಶಕರಾಗಿ ಇದ್ರೆ ಇಂಥವ್ರು ಇರಬೇಕು ಅನ್ನುವಂಥದ್ದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.